ಹಾಯ್ ಎಲ್ರಿಗೂ ನಮಸ್ಕಾರ ಎಲ್ಲರೂ ಹೇಗಿದ್ದಾರೆ ಎಲ್ಲರೂ ಚೆನ್ನಾಗಿ ಅನ್ಕೊಳ್ತೀನಿ ಇವತ್ತಿನ ವಿಷಯ ಏನಂದ್ರೆ ಬಂದರೆ ನಾವು ಕುವೈಟಲ್ಲಿರುವಂತಹ ಕಾರ್ಸ್ನ ಬೆಲೆ ಮತ್ತು ಯಾವ ಮಾಡಲ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ವಿಡಿಯೋದಲ್ಲಿ ನೋಡೋಣ ಪ್ರೀವಿಯಸ್ ಬಂದು ನಾವು ಕಾರ್ಸ್ನ ಸೋರ್ಸ್ ಬಗ್ಗೆ ತಿಳ್ಕೊಂಡ್ರೆ ಈ ವಿಡಿಯೋದಲ್ಲಿ ಬಂದು ನಾವು ಕಾರ್ಸ್ನ ಬೆಲೆ ಅಂತ ತಿಳ್ಕೊಳ್ಳೋಣ ಇಂಡಿಯಾ ಕರೆನ್ಸಿ ಕಂಪೇರ್ ಮಾಡ್ಕೊಂಡ್ರೆ ಎಷ್ಟಾಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾವು ನೋಡೋಣ ಕೊನೆವರೆಗೂ ನೋಡಿ ಮತ್ತು ನಾವು ಹೋಗ್ತಿರೋ ಪ್ಲೇಸ್ ಬಂದು ಮುಬಾರಕ್ ಅಲ್ ಅಬ್ದುಲ್ಲಾ ಅನ್ನೋ ಪ್ಲೇಸ್ಗೆ ಹೋಗ್ತಿದ್ರಿ ಇಲ್ಲಿ ಮೇಯ್ನ್ ಆಗಿ ಬಂದು ಕಾರ್ನ ಎಕ್ಸ್ಪೋ ನಡೀತಿದೆ ಇಲ್ಲಿ ಮುಬಾರಕ್ ಅಲ್ ಅಬ್ದುಲ್ಲಾ ಅನ್ನೋ ಪ್ಲೇಸಲ್ಲಿ ಟೆನ್ ಹಾಲ್ಸ್ ಇದಾವೆ ಆ ಹಾಲ್ನ ಮೇಯ್ನ್ ಆಗಿ ಇಲ್ಲಿ ಸಿಕ್ಸ್ ಸೆವೆನ್ ಏಯ್ಟ್ ಅನ್ನೋ ಹಾಲಲ್ಲಿ ಕಾರ್ನ ಎಕ್ಸ್ಪೋ ನಡೀತಿದೆ ನಾನು ಕೂಡ ಅನ್ಕೊಂಡಿರಲ್ಲ ನಾನು ಈ ಜೀವನದಲ್ಲಿ ಈ ತರಹದ ವೆಹಿಕಲ್ಸ್ ನೋಡ್ತೀನಿ ಡಿಫ್ರೆಂಟ್ ಡಿಫ್ರೆಂಟ್ ವೆಹಿಕಲ್ಸ್ ಅನ್ಕೊಂಡಿರಲ್ಲ ಅದೇ ರೀತಿ upcoming two thousand twenty five ಬರುವಂಥ ವೆಹಿಕಲ್ಸ್ ಕೂಡ ಇಲ್ಲಿ ಎಕ್ಸ್ಪೋದಲ್ಲಿ ಇಟ್ಟಿದ್ದಾರೆ ಎಷ್ಟು ಕಾಸ್ಟ್ ಆಗುತ್ತೆ ಯಾವ ಥರ ಮಾಡಲ್ಸು ಪ್ರತಿಯೊಂದು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಂಬರ್ನ ಹಾಲು ಇಲ್ಲಿ ಕಾರ್ ಎಕ್ಸ್ಪೋ ನಡೀತಿರೋದು ಇಲ್ಲಿ ನೋಡ್ತಿರೋದು ಮುನ್ ಮುಂದೆ ಬಂದು ಕಾ ಎಂಟ್ರೆನ್ಸ್ ಮುಂದೆ ಬಂದು ಲೈಟ್ನಿಂಗ್ಸ್ ಆಗಿರ್ಬೋದು ಮತ್ತು ಅದೇ ರೀತಿ ಅಂತ ವಾಟರ್ ಫ್ಲೋ ಇರ್ಬೋದು ಇಲ್ಲಿ ಮೇಯ್ನಾಗಿ ಬಂದು ತುಂಬ ಜನ ಬರ್ತಿದ್ದಾರೆ ಎಕ್ಸ್ಪೋದಲ್ಲಿ ಮಾಡಲ್ಸ್ ನ್ಯೂ ಮಾಡಲ್ಸ್ ಬಂದಿರ್ತವೆ ನೋಡಿ ಅವ್ರಿಗೆ ಇಷ್ಟಪಟ್ಟಿದ್ದು ನೋಡಿ ಬುಕ್ ಮಾಡ್ಕೊಳ್ತಾರೆ ಎಸ್ಪೆಷಲಿ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ನೋಡಿದ್ರು ನಾವು ಈ ಥರ ಕಾರ್ಸ್ ನೋಡಿರಲ್ಲ ಪ್ರತಿಯೊಬ್ಬರು ಕನಸಿರುತ್ತೆ ಐಷಾರಾಮಿ ಕಾರ್ ತೊಗೋಬೇಕು ಫ್ಯಾಮಿಲಿ ಮೆಂಬರ್ಸ್ ತೊಗೊಂಡು ಕೂರಿಸ್ಕೊಂಡು ಜೊತೆಯಲ್ಲಿ ಟ್ರಾವೆಲ್ ಮಾಡಬೇಕು ಅನ್ನೋ ಪ್ರತಿಯೊಬ್ಬರಿಗೂ ಇರುತ್ತೆ ಒಂದೊಂದು ಆಗುತ್ತೆ ಒಂದೊಂದು ಆಗಲ್ಲ ಕಷ್ಟಪಡ್ತಾರೆ ಗಿಟ್ಸ್ಕೋಬೇಕು ಅದೇ ಜೀವನ ಕರೆಕ್ಟ್ ನಮ್ಗೆ ಲೆಫ್ಟ್ ಸೈಡಲ್ಲಿ ಬಂದು ಎಕ್ಸಿಡ್ ಅನ್ನೋ ಕಂಪ್ನಿ ನೋಡ್ಬೋದು ಇದ್ರಲ್ಲಿ ಬಂದು ವಿ ಎಕ್ಸ್ ಮತ್ತು D X two twenty twenty five ನ ಮಾಡಲ್ಸ್ನ ಕಾರ್ ಇದಾವೆ ಇದು ಬಂದು two sixty one horse power ಇರುತ್ತೆ ಮತ್ತೆ ಅದೇ ರೀತಿ two point zero turbo engine ಇರುತ್ತೆ ಇದರಲ್ಲಿ ಬಂದು two point zero alloy wheels ಇರುತ್ತೆ ಅದೇ ರೀತಿ ಸೋನಿ ಸ್ಪೀಕರ್ ಇಂಟೀರಿಯರ್ ಇರುತ್ತೆ ಮತ್ತೆ ಮೇಡ್ ಇನ್ ಚೀನಾ ಇಪ್ಪ ಎಪ್ಪತ್ತೈದು ಲೀಟರ್ ಅಂತಹ ಕೆಪಾಸಿಟಿ ಹೊಂದಿರುವಂಥ ಪೆಟ್ರೋಲ್ ಟ್ಯಾಂಕ್ ಇರುತ್ತೆ ಅದೇ ರೀತಿ ಇದು ಆಟೋಮೇಟೆಡ್ ಸೀಟ್ನ ಅಡ್ಜಸ್ಟ್ಮೆಂಟ್ ಇರುತ್ತೆ ಮತ್ತು ಇದು ಫೈವ್ನಿಂದ ಸೆವೆನ್ ಸೀಟರ್ಸ್ ಅದು ಕಾರ್ಸ್ ಇರುತ್ತೆ ಇದು ಮೇ ಸ್ಟಾರ್ಟಿಂಗ್ ಬಂದು ನಮಗೆ ಒಂದು ಸೆವೆಂಟಿ ಲ್ಯಾಕ್ಸಿಂದ ಟಾಪ್ ಎಂಡ್ ಬಂದು ನಮಗೆ ಫಿಫ್ಟಿ ಫೈವ್ ಲ್ಯಾಕ್ಸ್ವರೆಗೂ ಸಿಗುತ್ತೆ ಅದೇ ರೀತಿ ಇಲ್ಲಿ ನೋಡಿದ್ರೆ ಫೋರ್ ಅಂತ ಕಿಂಗ್ ಕಾಂಗ್ದು ಇದು ನಮ್ಗೆ ಅಮೌಂಟ್ ಬಂದು ನಮಗೆ near by twenty seven lakhs ಆಗುತ್ತೆ ಇಂಡಿಯನ್ ರುಪೀಸ್ಗೆ ಇದು ಅಷ್ಟೇ two sixty one horse power ಇರುತ್ತೆ two point zero turbo engine ಇರುತ್ತೆ ಸೆವೆನ್ ಸೀಟ್ ಗಾಡಿ ಆಮೇಲೆ ಟೂ ಪಾಯಿಂಟ್ ಅಲಾಯ್ ವೀಲ್ಸ್ ಇರುತ್ತೆ ಅದೇ ರೀತಿ ನೋಡೋದಾದ್ರೆ ಹ್ಯಾವೆಲ್ G M W G M W ಅಂದರೆ G M G W M ಅಂದರೆ ನಮಗೆ ಗ್ರೇ ಗ್ರೇಟ್ ವಾಲ್ ಮೋಟರ್ ಅಂತ ಇದು ಸ್ಟಾರ್ಟಿಂಗ್ ಪ್ರೈಸ್ ಬಂದು ನಮಗೆ ಫೋರ್ಟೀನ್ ಲ್ಯಾಕ್ಸಿಂದ ತರ್ಟಿ ಲ್ಯಾಕ್ಸ್ವರೆಗೂ ಇರುತ್ತೆ ಇದು ಮೇಡ್ ಇನ್ ಚೀನಾ ಆಗಿರುತ್ತೆ ಇದು ಬಂದು ನಮಗೆ ಟೂ ಪಾಯಿಂಟ್ ಇಂಚ್ ಅಲಾಯ್ ವೀಲ್ಸ್ ಇರುತ್ತೆ ಮತ್ತು two naught one horse power ಇರುತ್ತೆ ಅದೇ ರೀತಿ ನೋಡೋದಾದ್ರೆ ಇದೆ ಲಿಂಕ್ ಒನ್ ಕಾರ್ಪೊರೇಷನ್ ಅಂತ ಇದು ನಮಗೆ ನಮಗೆ ನಿಯರ್ ಬೈ ಬಂದು ನಾನು ನೋಡಿ ನಿಂತ್ಕೊಂಡ್ರೆ ಕಾರ್ ಪಕ್ಕದಲ್ಲಿ ಬಂದು ಇದು ನಿಯರ್ ಬೈ ನಮಗೆ ತರ್ಟಿ ಸೆವೆನ್ ಲ್ಯಾಕ್ಸ್ ಆಗುತ್ತೆ ಇದು ಬಂದು ಇಂಟೀರಿಯರ್ ಬಂದು ಸೋನಿ ಡಾಲ್ಬಿ ಆಗಿರುತ್ತೆ ಸ್ಪೀಕರ್ಸು ಮತ್ತು ಔಟ್ಲುಕಿಂಗ್ ಕೂಡ ನಾವು ಡಿಸೈನು ವೆಲ್ ಮೇಂಟೈನ್ ಆಗಿರುತ್ತೆ ಮತ್ತು ಸೇಫ್ಟೀಸ್ ಬಂದು ಇದು ನಮಗೆ ಫೈವ್ ಸೀಟರ್ಸ್ ಗಾಡಿ ಆಗಿರುತ್ತೆ ಇಂಜಿನ್ನ ಕೆಪಾಸಿಟಿ ಬಂದು ನಮಗೆ ತರ್ಟಿ ಫೈವ್ ಲೀಟರ್ಸ್ ಇರುತ್ತದೆ ಅದೇ ರೀತಿ ನಾವು ನೋಡೋದಾದರೆ Two point zero one turbo engine ಇರುತ್ತೆ. ಹಾರ್ಸ್ ಪವರ್ ಬಂದು ನಮಗೆ ಟೂ ಸೆವೆಂಟಿ ಫೈವ್ ಇರುತ್ತೆ. ವೋಲ್ಸ್ ವ್ಯಾಗನ್ನ ಟಿಗುನಾ ಅನ್ನೋದು ಕಾರ್ ನೋಡ್ತಿದ್ರಿ. ಇದು ಇಪ್ಪತ್ತೊಂದು ಲಕ್ಷದ ಎಪ್ಪತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ ಇದು. ಅದೇ ರೀತಿ ಸ್ಕೋಡಾ ಕಾರ್ಸ್ ಕೂಡ ಇದಾವೆ. ಇಲ್ಲಿ ಮೇನ್ ಆಗಿ ಬಂದು ಚೆರಿ ಕಂಪ್ನಿಯ ಕ್ಯಾಮ್ರೋ ಟೂ ತೌಸಂಡ್ ಟ್ವೆಂಟಿ ಫೋರ್ನ Z L eleven Z L one ಅನ್ನೋ ಕಾರ್ ನೋಡ್ತಿದ್ರಿ. ಇದು ಬಂದು ಮೇನ್ ಆಗಿ ಇಂಜಿನ್ ಬಂದು ನಮಗೆ six point two litre super charged V eight engine ಮತ್ತು ಆರುನೂರ ಐವತ್ತು ಎಚ್ ಪಿ ಉಳ್ಳಂಥ ಹಾರ್ಸ್ ಪವರ್ ಉಳ್ಳಂತಹ ಇಂಜಿನ್ ಇದೆ ಇದರಲ್ಲಿ. ಖಾಲಿ ನಾಲ್ಕು ಸೆಕೆಂಡ್ಗೆ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುತ್ತೆ. ಇನ್ನು ಯಾವ ಥರ ಗುರು, ಚಿಂದಿ ಇದು ಮಾತ್ರ ನಮಗೆ. ಅದೇ ರೀತಿ ನೋಡ್ಬೋದಾಗದ್ ಬಂದು ಟಾಪ್ ಸ್ಪೀಡ್ ಬಂದು ಮುನ್ನೂರ ಹದಿನೆಂಟು ಇದೆ ಇದ್ರಲ್ಲಿ ಟಾಪ್ ಸ್ಪೀಡು. ಅಪ್ಪ, ಬೆಂಕಿ ಅನ್ಸುತ್ತೆ. ಇದ್ರ ರೇಟ್ ಬಂದು ನಮಗೆ ಎಂಬತ್ತ ಒಂದು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಆಗುತ್ತೆ ಇದು ನಮಗೆ. ಇದರಲ್ಲಿ ಬಂದು ಅದೇ ರೀತಿ ಅಂತ ವೈರ್ಲೆಸ್ ಸೆನ್ಸರ್ ಚಾರ್ಜರ್ ಇದೆ. ಮತ್ತೆ ರೇರ್ ಟ್ರಾ ರೇರ್ ಮತ್ತೆ ಮತ್ತೆ ನಮಗೆ ಫ್ರಂಟ್ನ ಸೆನ್ಸರ್ ಕೂಡ ಇದೆ. ಇದರಲ್ಲಿ ಟ್ರಾಫಿಕ್ ಅಲರ್ಟ್ ಮಾಡುತ್ತೆ. ಈಗ ಏನಾದ್ರು ನಮ್ಮ ಮುಂದೆ ಇನ್ನೊಂದು ಟೂ ತ್ರೀ ಕಿಲೋಮೀಟರ್ ಟ್ರಾಫಿಕ್ ಆಗಿದೆ, ಟ್ರಾಫಿಕ್ ಅಲರ್ಟ್ ಕೂಡ ಆಗುತ್ತೆ. ಈ ಕಾರ್ ಮಾತ್ರ ಚಿಂದಿ ಗುರು. ಅಪ್ಪ, ಈ ತರ ಕಾರ್ ಅಂತೂ ನಾನು ಲೈಫಲ್ಲೇ ನೋಡಿಲ್ಲ. ಏನು ಖಾಲಿ ಬಂದು ನಾವು ಫೋರ್ ಸೆಕೆಂಡ್ಸ್ ಹಂಡ್ರೆಡ್ ಕಿಲೋಮೀಟರ್ ಹೋಗುತ್ತೆ ಅಂದ್ರೆ ಬೆಂಕಿ ಅಲ್ವಾ ಗುರು? ಪ್ಲೇಟ್ ನೋಡ್ಬೋದು ಕಾರ್ ಇದು ನಲವತ್ತೆರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಇದು ಫೈವ್ ಸೀಟರ್ ಗಾಡಿ ಆಗಿರುತ್ತೆ. ಇಂಟೀರಿಯರ್ ಔಟೀರಿಯರ್ ಕೂಡ ಚೆನ್ನಾಗಿದೆ. ಅದೇ ರೀತಿ ಅಂತ ಇಂಜಿನ್ ಕೂಡ ಕೆಪಾಸಿಟಿ ಚೆನ್ನಾಗಿದೆ. ಇಲ್ಲಿ ಮೇನ್ ಆಗಿ ಬಂದು ಇದು ನೋಡ್ತಿರೋದು ಬಂದು ಬಿ ವೈ ಡಿ ಬಂದು made in China electric vehicle ಇದು. ಒನ್ಸ್ ನಾವೇನು ಚಾರ್ಜ್ ಮಾಡಿದ್ರೆ ಐನೂರ ಹತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡೋದು ರೋಡ್ ಟು ರೋಡು. ಈಗ ಮೇನ್ ಆಗಿ ಬಂದು ಯಾರು ವೆಹಿಕಲ್ಸ್ ಇಲ್ಲಿ ಕುವೈಟಲ್ಲಿ ಚಾರ್ಜಿಂಗ್ ವೆಹಿಕಲ್ಸ್ ಯೂಸ್ ಮಾಡೋದು, ಬಟ್ ಫ್ಯೂಚರ್ ಹೇಳೋಕ್ಕಾಗಲ್ಲ. ಅದರಿಂದ ಈಗಲೂ ಇವಾಗಲೂ ಇವರು ಅಡ್ವರ್ಟೈಸ್ಮೆಂಟ್ ಕೊಡ್ತಿದ್ದಾರೆ. ಬಟ್ ವರ್ತ್ ಅಮೌಂಟ್ ಬಂದು ನಮಗೆ ಫಾರ್ಟಿ ಏಯ್ಟ್ ಲ್ಯಾಕ್ಸ್ ಆಗುತ್ತೆ ಈ ಕಾರ್ದ ಪ್ರೈಸು. ಬಂದು ನಾವು ನಿಸಾನ್ ಕಂಪ್ನಿಯ ಸಫಾರಿ ಕಾರು ಮತ್ತು ಅದೇ ರೀತಿಯಂಥ ಪ್ಯಾಟ್ರನ್ ಮತ್ತು ಡಿಫ್ರೆಂಟ್ ಮಾಡಲ್ಸ್ನ ಕಾರು, ಎರಡು ಸಾವಿರದ ಇಪ್ಪತ್ತೈದು ಬರುವಂಥ ಮಾಡಲ್ಸ್ ಕೂಡ ಇಲ್ಲಿ ಇಟ್ಟಿದ್ದಾರೆ. ಅದೇ ರೀತಿ ನೋಡಿದ್ರೆ ಮೇಡ್ ಇನ್ ಸುಜುಕಿ ಆದಂತಹ ಜಿಮ್ನಿ ಕಂಪ್ನಿ ಜಿಮ್ನಿನ ಮಾಡಲ್ಲು ಇದು ಬಂದು ನಮಗೆ ಫೋರ್ ಸಿಲಿಂಡ್ರಿಕಲ್ ಆಗಿರುತ್ತೆ ಇಂಜಿನ್ ಟೈಪ್ ಬಂದು. ಮತ್ತು ಇದು ಎಕ್ಸ್ ವಿ ಮಾಡಲ್ ಆಗಿರುತ್ತೆ. ಅದೇ ರೀತಿ thousand five hundred C C ಗಾಡಿ ಆಗಿರುತ್ತೆ. ಇದರಲ್ಲಿ ಸಿಕ್ಸ್ ಏರ್ ಬ್ಯಾಗ್ಸ್ ಇರುತ್ತೆ. ಇದ್ರ ಅಮೌಂಟ್ ಬಂದು ನಮಗೆ ಹತ್ತೊಂಬತ್ತು ಲಕ್ಷ ಆಗುತ್ತೆ ಇಂಡಿಯನ್ ಪ್ರೈಸ್ಗೆ. ಅದೇ ರೀತಿ ಇಲ್ಲಿ ನೋಡೋದಾದ್ರೆ ಇದು ಬಂದು ನಮಗೆ ಕಿಯಾದ ಕಾರ್ಸ್ ಕಾಣಿಸ್ತಿದ್ದಾವೆ. ಕಿಯಾ ಕಾರ್ಸ್ ಅಲ್ಲಿ ಕಿಯಾ ಕಾರ್ನಿವಲ್ಸ್ ಬಂದು ಹತ್ತೊಂಬತ್ತು ಲಕ್ಷ ಎಪ್ಪತ್ತೆರಡು ಸಾವಿರ ರೂಪಾಯಿ ಆಗುತ್ತೆ. ಅದೇ ಮತ್ತೆ ಕಿಯಾ ಸೆಲ್ಟೋಸ್ ಆಗಿರ್ಬೋದು, ಅಯ್ಯ ಕಿಯಾ ಕೆ ತ್ರೀ ಆಗಿರ್ಬೋದು, ಅಪ್ಕಮಿಂಗ್ ಮಾಡಲ್ಸ್ ಕೂಡ ಇಲ್ಲಿ ಅವೈಲೇಬಲ್ ಇರುತ್ತವೆ ನಮಗೆ. ಕಂಪನಿ ನೋಡ್ತಿರ್ಬೋದು ಸುಜುಕಿ. ಇದ್ರಲ್ಲಿ ಮಾಡಲ್ ಬಂದು ಎರ್ಟಿಗಾ ಅನ್ನೋದು. ಇದು ಬಡವ್ರ ಬಂಧು ಅಂತಲೇ ಹೆಸರುವಾಸಿ ಆಗಿರೋದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ. ಯಾರು ಫ್ಯಾಮಿಲಿಗೆ ಇಷ್ಟಪಡ್ತಾರೆ ಆ ಕಾರು. ಕಡಿಮೆ ಮಾಡಿದ್ರೆ ಅದರ್ಸ್ ಫ್ಯಾಮಿಲಿ ಕಾರ್ಸ್ಗೆ ಸೆವೆನ್ ಸೀಟರ್ ಗಾಡಿ ಬೇಕಂದ್ರೆ ಅದು ತುಂಬ ಕಾಸ್ಟ್ ಆಗುತ್ತೆ ಅಂತ ಇದು ಗಾಡಿ ತಗೊಳ್ತಾರೆ. ಬಟ್ ಸೇಫ್ಟಿ is okay. ಮೇಯ್ನಾಗಿ ಬಂದು ನಮಗೆ ಸಾವಿರದ ಐನೂರು ಸಾವಿರದ ಐನೂರು ಸಿ ಸಿ ವೆಹಿಕಲ್ ಇದು. ಅದೇ ರೀತಿ ಫೋರ್ ಸಿಲಿಂಡ್ರಿಕಲ್ಲು ಮತ್ತು ಇದರಲ್ಲಿ ಸೆವೆನ್ ಸೀಟರ್ ಗಾಡಿ ಆಗಿರುತ್ತೆ. ಫುಲ್ಲಿ ಆಟೋಮೇಟೆಡ್ ಆಗಿರುತ್ತೆ. ಇದ್ರ ಅಮೌಂಟ್ ಬಂದು ನಮ್ಗೆ ಹದಿಮೂರು ಲಕ್ಷ ಆಗುತ್ತೆ. ಅದೇ ರೀತಿ ನೋಡೋದಾದ್ರೆ ಇಲ್ಲಿ ಬಂದು ಸುಜುಕಿ ಕಂಪ್ನಿನ ಫ್ರೆನೆಕ್ಸ್ ಅನ್ನೋದು. ಇದು ಬಂದು same thousand five hundred C C ಆಗಿರುತ್ತದೆ. ಫೋರ್ ಸಿಲಿಂಡ್ರಿಕಲ್ ಆಗಿರುತ್ತೆ, ಸಿಕ್ಸ್ ಏರ್ ಬ್ಯಾಗ್ ಇರುತ್ತೆ. ಮತ್ತು ಅದೇ ರೀತಿ ತ್ರೀ ಸಿಕ್ಸ್ಟಿ ಆ್ಯಂಗಲ್ ಕವರ್ ಆಗುತ್ತೆ ಕ್ಯಾಮ್ರಾ. ಮತ್ತು ಅದೇ ರೀತಿ ಸೇಫ್ಟಿ ವೈಸ್ ಬಂದ್ರೂ ಓಕೆ ಅನಿಸುತ್ತೆ. ಮತ್ತು ಇದರ ಅಮೌಂಟ್ ಬಂದು ನಮಗೆ ಹದಿನಾರು ಹದಿನಾಲ್ಕೂವರೆ ಲಕ್ಷ ಆಗುತ್ತೆ. ಅದೇ ಥರ ನೋಡೋದಾದ್ರೆ ಇಲ್ಲಿ ಸುಜುಕಿ ಕಂಪ್ನಿನ ಎಕೋ ಅನ್ನೋದು ಇಲ್ಲಿ ಮಿನಿ ಜೀಪ್ ಥರ ಏನಾದರೂ ನಮಗೆ ಇದ್ರಗೋಸ್ಕರ ಈಗ ಏನಾದರೂ ನಾವು ರಫ್ ಆಗಿ ಯೂಸ್ ಮಾಡ್ಕೊಳ್ಳೋದಕ್ಕೋಸ್ಕರ, ಅದೇ ರೀತಿ ಅಂತ ನಾವು ಏನಾದರೂ ಅಂಗಡಿ ಇಲ್ಲ ಏನಾದ್ರು ಪಾರ್ಸೆಲ್ ಇದು ಮಾಡ್ಕೊಳ್ಳೋದಕ್ಕೆ, ಇದನ್ನು ಟ್ರಾವೆಲ್ ಮಾಡೋದಕ್ಕೆ ಏನಾದಕ್ಕೆ ಆಗಲಿ ಇದು ಯೂಸ್ ಮಾಡ್ಬೋದು. ಇದು ಬಂದು ನಮ್ಗೆ ಹತ್ತುವರೆ ಲಕ್ಷ ಆಗುತ್ತೆ. ಅದೇ ರೀತಿ ನೋಡೋದು ಬಂದು ಲಾಸ್ಟ್ ಬಂದು ನಾವು ಸ್ವಿಫ್ಟ್ ಡಿಸೈರ್ ನೋಡ್ಬೋದು, ಟೂ ತೌಸಂಡ್ ಟ್ವೆಂಟಿ ಫೈವ್ ಮಾಡೋದು. ಇದು thousand two hundred C C vehicle ಆಗುತ್ತೆ, ಫೋರ್ ಸಿಲಿಂಡ್ರಿಕಲ್ಲು. ಮತ್ತು ಇದು ಫಿಫ್ಟೀನ್ ಇಂಚಸ್ ಅಲಾಯ್ ವೀಲ್ಸ್ ಇರುತ್ತೆ. ಇದರಲ್ಲಿ ಫೋರ್ ಬ್ಯಾ ಏರ್ ಬ್ಯಾಗ್ಸ್ ಬಂದು ನಮಗೆ ಫೋರ್ ಏರ್ ಬ್ಯಾಗ್ಸ್ ಇರ್ತವೆ. ಸೇಫ್ಟಿ ವೈಸು ಓಕೆ ಮತ್ತು ಅಮೌಂಟ್ ವೈಸು ಓಕೆ. ಈಗ ಆಲ್ಮೋಸ್ಟ್ ಅಲ್ಲಿ ವೆಹಿಕಲ್ಸ್ ತುಂಬ ನೋಡ್ಬೋದು ಇನ್ನು ನಮ್ಮ ಕಡೆಯಲ್ಲಿ. ಇದು ಇದು ಸ್ಟಾರಿಯಾ ಬಂದು ಇದು ವ್ಯಾನ್ ಆಗಿರುತ್ತೆ. ವ್ಯಾನ್ ಬಂದು ನಮಗೆ ಒಂಬತ್ತು ಸೀಟರ್ ಗಾಡಿ ಆಗಿರುತ್ತೆ. ಇದು ಪ್ರೈಸ್ ಬಂದು ನಮಗೆ ನಲ್ವತ್ತು ಲಕ್ಷ ಆಗುತ್ತೆ. ಇದು ಮೇನ್ ಆಗಿ ಬಂದು ನಮಗೆ front and rear electronic sensor ಇರುತ್ತೆ. ಕ್ಯಾಮ್ರಾ ಬಂದು ತ್ರೀ ಸಿಕ್ಸ್ಟಿ ಆ್ಯಂಗಲ್ ಇರುತ್ತೆ. ಮತ್ತು ಲೆದರ್ ಸೀಟ್ಸ್ ಇರುತ್ತೆ. ಮತ್ತು ವೈರ್ಲೆಸ್ ಚಾರ್ಜಿಂಗ್ ಕೂಡ ಇರುತ್ತೆ. ಇದರಲ್ಲಿ ಇಂಜಿನ್ ಕೆಪಾಸಿಟಿ ಬಂದು ನಮಗೆ ತ್ರೀ ಪಾಯಿಂಟ್ ಫೈವ್ ಲೀಟರ್ಸ್ ಇರುತ್ತೆ. ಸಿಲಿಂಡರ್ಸ್ ಬಂದು ನಮಗೆ ಸಿಕ್ಸ್ ಇರುತ್ತೆ. ಡ್ರೈವಿಂಗ್ ಟೈಪ್ ಬಂದು ಫ್ರಂಟ್ ವೀಲ್ ಡ್ರೈವ್ ಇರುತ್ತೆ. ಫ್ಯೂಲ್ ಎಕನಾಮಿಕ್ ಬಂದು ಲೀಟರ್ ಫಾರ್ ಹಂಡ್ರೆಡ್ ಕಿಲೋಮೀಟರ್ ಬಂದು ಟೆನ್ ಪಾಯಿಂಟ್ ಫೈವ್ ಮೈಲೇಜ್ ಕೊಡುತ್ತೆ. ಫ್ಯೂಲ್ ಟೈಪ್ ಬಂದು ಪೆಟ್ರೋಲು. ಹಾರ್ಸ್ ಪವರ್ ಬಂದು ನಮಗೆ ಟೂ ಸೆವೆಂಟಿ ಟೂ ಇರುತ್ತೆ. ಟಾರ್ಕ್ ಬಂದು ನಮಗೆ ತ್ರೀ ತರ್ಟಿ ಒನ್ ಇರುತ್ತೆ. ಟ್ರಾನ್ಸ್ಮಿಷನ್ ಬಂದು ಆಟೋಮೆಟಿಕ್ ಇರುತ್ತೆ. ಟಾಪ್ ಸ್ಪೀಡ್ ಬಂದು ಇನ್ನೂರ ಹತ್ತು ಇರುತ್ತೆ. ಸೀಟಿಂಗ್ ಕೆಪಾಸಿಟಿ ಬಂದು ಒಂಬತ್ತು ಸೀಟ್ ಇರುತ್ತೆ. ಈ ವೆಹಿಕಲ್ನ ಡೀಟೇಲ್ಸ್ ಆಗಿರುತ್ತೆ ಇದು. ಪ್ಯಾಲಿಸೇಡ್ ಅನ್ನೋದು ಕಾರ್ ಬಂದು ನಮಗೆ ಇದು ಏಯ್ಟ್ ಸೀಟರ್ ಗಾಡಿ ಆಗಿರುತ್ತೆ. ಇದು ಮೇನ್ ಆಗಿ ಬಂದು ನಮಗೆ ಇಂಜಿನ್ ಕೆಪಾಸಿಟಿ ಬಂದು ತ್ರೀ ಪಾಯಿಂಟ್ ಏಯ್ಟ್ ಲೀಟರ್ಸ್ ಬರುತ್ತೆ. ಅದೇ G D V V six engine ಆಗಿರುತ್ತೆ. ಮತ್ತು ಹಾರ್ಸ್ ಪವರ್ ಬಂದು two ninety one horse power ಆಗಿರುತ್ತೆ. ಅದೇ ರೀತಿ ನೋಡಿದ್ರೆ ಕಾಸ್ಟ್ ಬಂದು ನಮಗೆ ಮೂವತ್ತೈದುವರೆ ಲಕ್ಷ ಆಗುತ್ತೆ. ವಿತ್ ಲೆದರ್ ಪ್ರೀಮಿಯಂ ಇರುತ್ತೆ ಸೀಟ್ಸ್ ಎಲ್ಲ. ಅದೇ ರೀತಿ ನೋಡಿದ್ರೆ exclusive twenty inches alloy wheels wheels ಇರುತ್ತವೆ. ಎರ್ಗೋ ಡ್ರೈವರ್ ಸೀಟ್ಸ್ ಕೂಡ ಇರುತ್ತೆ. ಡ್ರೈವಿಂಗ್ ಸೀಟ್ಸ್ ಅಡ್ಜಸ್ಟ್ಮೆಂಟ್ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು, ಕಂಫರ್ಟಬಿಲಿಟಿ. ಇಲ್ಲಿ ಮೇನ್ ಆಗಿ ಬಂದು ಟಾಪ್ ಸ್ಪೀಡ್ ಬಂದು ನಮಗೆ ಟೂ ಫಾರ್ಟಿ ಫೈವ್ ಇರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಮತ್ತು ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ, ಅದೇ ಥರ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಶೇರ್ ಮಾಡಿ. ನಿಮ್ಮ ಆಶೀರ್ವಾದ ಯಾವಾಗಲೂ ಇದೇ ಥರ ಇರಲಿ. ನನ್ನ ಕೈಲಾದಷ್ಟು ಇಲ್ಲಿ ಕುವೈಟಲ್ಲಿರುವಂಥ ಪ್ಲೇಸಸ್ ಬಗ್ಗೆ ಆಗಲಿ, ವೆಹಿಕಲ್ಸ್ ಬಗ್ಗೆ ಆಗಲಿ, ಯಾವ ಥರ ಕಲ್ಚರ್ ಇರುತ್ತೆ ಅನ್ನೋದ್ರ ಬಗ್ಗೆ ಮುಂದೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಅದಕ್ಕೋಸ್ಕರ ನೀವು ಡಿಸ್ಕವರ್ ಕರುನಾಡು ಅನ್ನೋ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you friends, ಧನ್ಯವಾದಗಳು.